ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ದಿನಾಂಕ 18/3/2025ರಿಂದ ಬಸವನ ಬಾಗೇವಾಡಿಯಿಂದ ಪ್ರಾರಂಭವಾದ ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟದ ಬೈಕ್ ಪಾದಯಾತ್ರೆಯನ್ನು ನಿರಂತರವಾಗಿ ಇಂದು ತುಮಕೂರಿಗೆ ತಲುಪಿ ತುಮಕೂರಿನ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟು ಮುಂದೆ ಬೆಂಗಳೂರಿಗೆ ಇಂದು ಸಾಗಲಿದೆ. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ ಮತ್ತು ಈ ಒಂದು ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳನ್ನು ಮಾತನಾಡಿರುವ ವರದಿಯನ್ನು ಮಲ್ಲಿಕಾರ್ಜುನ್ ಬಿರಾದಾರ್, VRW, ಗ್ರಾಮ ಪಂಚಾಯತಿ ಮುತ್ತಿಗೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನೀವು ಏನು ಹೋರಾಟ ಇದೆ, ಮತ್ತೆ ವಾಸಾಶಗಳನ್ನು ಹೆಚ್ಚಿಗೆ ಮಾಡಿಸ್ಕೋಬೇಕು ಅಂತ ವಿಕಲಚೇತನರಿಗೆ ಸಹ ಕಾನೂನು ಹೆಚ್ಚಿಗೆ ಬೇಕು. ಆಮೇಲೆ ನೀವು PHC 800 ರೂಪಾಯಿ ಇದೆ, PHC 1400 ಇದೆ, ಮತ್ತೆ ಮಾನಸಿಕ ಅಂಗವಿಕಲರಿಗೆ 2000 ಇದೆ, ಕರೆಕ್ಟಾ? ಅದನ್ನು ನೀವು ಜಾಸ್ತಿ ಮಾಡಬೇಕು. ಮತ್ತೆ ನಿಮಗೆ ಎಲ್ಲ ಉದ್ಯೋಗ ಅವಕಾಶ ಬೇಕು ಅಂತ ಏನು ನೀವು ಮನವಿ ಕೊಟ್ಟಿದ್ದೀರಲ್ಲ, ಅದನ್ನ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಿಮ್ಮ ಕಳಿಸ್ತೀನಿ.
ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟಕ್ಕೆ, ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟಕ್ಕೆ. ಸಮಸ್ತ ನಮ್ಮ ತುಮಕೂರು ಗ್ರಾಮದ ಎಲ್ಲ ವಿಕಲಚೇತನ ಸಾರ್ವಜನಿಕರಿಗೆ ಈ ಬಂದು ಕೇಳ್ಕೋದೇನೆಂದರೆ, ಈ ವರ್ಷ 2024 ಮತ್ತು 25ರ ಬಜೆಟ್ ಅಧಿವೇಶನದಲ್ಲಿ ನಮ್ಮ ವಿಕಲಚೇತನರಿಗೆ ಯಾವುದೇ ರೀತಿಯಲ್ಲಿ ಅನುದಾನ ಇಲ್ಲದ ಕಾರಣ ಹಾಗೂ ನಾವು ಇಟ್ಟಂತ ನಿರೀಕ್ಷೆಯನ್ನ ಸರ್ಕಾರ ಅವುಗಳಿಗೆ ಸ್ಪಂದಿಸದ ಕಾರಣ ಇಂದು ಬಿಜಾಪುರ ಜಿಲ್ಲೆಯ ಬಸವ ಜನ್ಮಸ್ಥಳವಾದಂತಹ ಬಸವನ ಬಾಗೇವಾಡಿಯಿಂದ 8 ಬೈಕ್ ಮುಖಾಂತರ ಜಾಥಾವನ್ನು ಇಂದು ತುಮಕೂರಿಗೆ ತಲುಪಿದೆವು. ನಾಳೆ ಬೆಂಗಳೂರಿಗೆ ತೆರಳಲಿದ್ದೇವೆ. ಮೊದಲನೇದಾಗಿ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿಯಿಂದ ನಮ್ಮ ವಿಕಲಚೇತನ ಸಹೋದರರು ಬೈಕ್ ಮುಖಾಂತರ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು.
ಗೌರವ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಇದರಂತೆ ಬಸವನ ಬಾಗೇವಾಡಿ, ನಿಡಗುಂದಿ, ಕೂಡಲ ಸಂಗಮ, ಹುಣಗುಂದ, ಇಳಕಲ್ಲ, ಹೊಸಪೇಟೆ, ಚಿತ್ರದುರ್ಗ, ಈಗ ತುಮಕೂರಲ್ಲಿ ಬಂದಿದ್ದೇವೆ. ನಾಳೆ ಬೆಂಗಳೂರಿಗೆ ತಲುಪುವಂತ ಇರ್ತದೆ. ಆದ್ರಿಂದ ತುಮಕೂರು ಗ್ರಾಮದ ಎಲ್ಲ ನನ್ನ ವಿಕಲಚೇತನ ಸಮೂಹದವರು ಇವತ್ತ ಜಗಜ್ಯೋತಿ ಬಸವೇಶ್ವರ ಜನ್ಮಸ್ಥಳದ ಬಂದಂತ ನಮ್ಮ ವಿಕಲಚೇತನರ ತುಮಕೂರು ಗ್ರಾಮದ ವಿಕಲಚೇತನ ನಮ್ಮ ಭವ್ಯವಾಗಿ ಸ್ವಾಗತಿಸಿ ಇಂದು ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಿಗೆ ನಮ್ಮ ವಿವಿಧ ಬೇಡಿಕೆಗಳ ಪಟ್ಟಿಯನ್ನು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇಂದು ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ವಿಕಲಚೇತನ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲು ಶ್ರೀ ಜಗಜ್ಯೋತಿ ಬಸವಣ್ಣವರ ಜನ್ಮಸ್ಥಳವಾದ ಬಸವನ ಬಾಗೇವಾಡಿಯಿಂದ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದಿಂದ ವಿಕಲಚೇತನ ಬೈಕ್ ರ್ಯಾಲಿ ಮೂಲಕ ವಿಧಾನಸೌಧ ಚಲೋ ಚಳವಳಿ ಹಮ್ಮಿಕೊಂಡಿದ್ದೇವೆ. ಆತ್ಮೀಯರೇ, ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟ ವಿಕಲಚೇತನರ ಹಕ್ಕಿಗಾಗಿ ಕಳೆದ 25 ವರ್ಷಗಳಿಂದ ಸರ್ಕಾರಕ್ಕೆ ನಮ್ಮ ಹಕ್ಕ ಒತ್ತಾಯವನ್ನು ಮಂಡಿಸುತ್ತಾ ಬಂದಿದೆ ಮತ್ತು ಸಾಧಿಸುವ ಯಶಸ್ವಿಯಾಗಿದೆ ಎಂದು ತಮ್ಮ ಗಮನಕ್ಕೆ ತರುತ್ತಾರೆ. ದಿನಾಂಕ 18-3-2025ರಂದು ಶ್ರೀ ಜಗಜ್ಯೋತಿ ಬಸವೇಶ್ವರ ಜನ್ಮಸ್ಥಳವಾದ ಬಸವನ ಬಾಗೇವಾಡಿಯಿಂದ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟ ಬಸವನ ಬಾಗೇವಾಡಿ ತಾಲೂಕಾ ಘಟಕ ನೇತೃತ್ವದಲ್ಲಿ ವಿಕಲಚೇತನ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ವಿಕಲಚೇತನ ಬೈಕ್ ರ್ಯಾಲಿ ಮೂಲಕ ವಿಧಾನಸೌಧ ಚಲೋ ಚಳವಳಿಯನ್ನು ಆರಂಭಿಸಿದ್ದೇವೆ. ಈ ಬೈಕ್ ರ್ಯಾಲಿ ಬಸವನ ಬಾಗೇವಾಡಿ ತಾಲೂಕು, ನಿಡಗುಂದಿ, ಹುಣಗುಂದ, ಇಳಕಲ್, ಕೂರ್ತಿಗಿ, ಹೊಸಪೇಟೆ, ಚಿತ್ರದುರ್ಗ, ಇಂದು ತುಮಕೂರಲ್ಲಿ ನಾವು ಬಂದಿದ್ದೇವೆ. ಬೇಡಿಕೆಗಳು ನಮ್ಮ ವಿಕಲಚೇತನ ಪ್ರತಿ ತಿಂಗಳು ಈಗ 1800 ಮತ್ತು 1400 ಹಾಗೂ 800 ರೂಪಾಯಿ ವೇತನ ಕೊಡ್ತಾ ಇದ್ದಾರೆ. ಅದನ್ನ ನಮಗ ಈಗಿನ ಕಾಲಮಾನದಲ್ಲಿ ನಮ್ಮ ಬದುಕುವುದು ತುಂಬಾ ಕಷ್ಟವಾಗ್ತಾ ಇದೆ. ಆ ಕಾರಣದಿಂದ ಪ್ರತಿ ತಿಂಗಳು ವಿಕಲಚೇತನರಿಗೆ 6,000 ರೂಪಾಯಿ ಮಾಸಾಶನ ಏಕರೂಪದಲ್ಲಿ ಕೊಡಬೇಕು. ವಿಕಲಚೇತನರ ಬ್ಯಾಕ್ಲಾಗ್ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳಬೇಕು. ವಿಕಲಚೇತನರಿಗೆ ರಾಜಕೀಯ ಮೀಸಲಾತಿ ಕೊಡಬೇಕು. ಯಾಕಂದ್ರೆ ರಾಜಕೀಯ ಮೀಸಲಾತಿ ಕೇಳ್ತಾ ಇದ್ದೇವಪ್ಪ ಅಂತಂದ್ರೆ, ವಿಧಾನಸೌಧದಲ್ಲಿ ತಮ್ಮ ಜಾತಿಗಾಗಿ, ಓಟಿಗಾಗಿ ನಮ್ಮ ಬಡವರನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಜಾತಿ ಜಾತಿಗಳಲ್ಲಿ ಒಂದು ನಿಗಮಗಳು ಮಾಡಿಕೊಂಡಿದ್ದಾರೆ. ಆ ಕಾರಣದಿಂದ ನಮ್ಮ ವಿಕಲಚೇತನ ಹಕ್ಕನ್ನು ಕೇಳಲಿಕ್ಕೆ ವಿಧಾನಸೌಧದಲ್ಲಿ ನಮ್ಮ ಒಬ್ಬ ವಿಕಲಚೇತನ ಪ್ರತಿನಿಧಿ ಮಾಡಬೇಕೆಂಬ ಉದ್ದೇಶದಿಂದ ರಾಜಕೀಯ ಮೀಸಲಾತಿಯನ್ನು ಕೇಳ್ತಾ ಇದ್ದೇವೆ ಇವತ್ತ. ಅದರಂತೆ ವಿಕಲಚೇತನ ನಮ್ಮ ವಿಕಲಚೇತನ ನಮ್ಮ ಮಕ್ಕಳನ್ನ ಉನ್ನತ ಶಿಕ್ಷಣಕ್ಕೆ ನಾವು ಕಳಿಸಬೇಕಾಗಿದೆ. ಯಾಕಂದ್ರೆ ನಾವು ವಿಕಲಚೇತನರು, ಸರ್ಕಾರ ನಮ್ಮ ನೀಡುತ್ತಿರುವ ಮಾಸಾಶನ 814 ರೂಪಾಯಿ ನಮ್ಮ ಜೀವನ ಸಾಗಿಸೋದು ಕಷ್ಟ. ಅಂತರದಲ್ಲಿ ನಮ್ಮ ಮಕ್ಕಳ ಜೀವನ ಸಾಗಿಸೋದು ತುಂಬಾ ನಮಗೆ ದುರ್ದವ ಆಗಿದೆ. ಆ ಕಾರಣ ನಮ್ಮ ವಿಕಲಚೇತನ ನಮ್ಮ ಮಕ್ಕಳನ್ನ ಉನ್ನತ ಶಿಕ್ಷಣ ನೀಡಲಿಕ್ಕೆ ಉಚಿತವಾಗಿ ನಮಗೆ ಆ ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕಂತಂದ್ರೆ, ಯಾವ ಅಂದ್ರೆ ನವೋದಯ ಶಾಲೆಯಲ್ಲಿ, ಕಿತ್ತೂರಾಣಿ ಚೆನ್ನಮ್ಮ, ಮೊರಾರ್ಜಿ ಶಾಲೆಗಳಲ್ಲಿ ನಮಗೆ ವಿಕಲಚೇತನ ನಮ್ಮ ಮಕ್ಕಳಿಗೆ ಆದ್ಯತೆ ಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ದೇವೆ. ಅದರಂತೆ ಸರ್ವೋಚ್ಚ ನ್ಯಾಯಾಲಯವನ್ನು ತೀರ್ಪು ಮಾಡಿದೆ, ವಿಕಲಚೇತನರು SC STಗೆ ಸಮಾನರೆಂದು ಸರ್ವೋಚ್ಚ ನ್ಯಾಯಾಲಯ ತೀರ್ಪು ನೀಡಿದೆ. ಅದನ್ನು ಆದಷ್ಟು ಬೇಗನೆ ಸರ್ಕಾರ ಜಾರಿಗೆ ತರಬೇಕು. ವಿಕಲಚೇತನ ರಾಜ್ಯಾದ್ಯಂತ ಉಚಿತ ಬಸ್ ಪಾಸ್ ನೀಡಬೇಕು. ವಿಕಲಚೇತನರಿಗಾಗಿ ಪ್ರತ್ಯೇಕ ಸಚಿವಾಲಯ ಸ್ಥಾಪಿಸಬೇಕು. vrw, mrw ಕಾಯಂಗೊಳಿಸಬೇಕು. ಸರ್ಕಾರದ ವಿವಿಧ ಇಲಾಖೆಯಲ್ಲಿ ಹೊರಗುತ್ತಿಗೆ ನೇಮಕಾತಿ ಮಾಡಿಕೊಳ್ಳುತ್ತಿರುವ ಮುಖ್ಯಸ್ಥರಿಗೆ ಹಾಗೂ ಏಜೆನ್ಸಿಗಳಿಗೆ 5% ವಿಕಲಚೇತನರು ಕಡ್ಡಾಯವಾಗಿ ನೇಮಕಾತಿ ಮಾಡಿಕೊಳ್ಳಲು ಆದೇಶ ಬೇಕು ಅಂತೇಳಿ ಇಂದು ನಮ್ಮ ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೇವೆ. ಆದ್ರೆ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ವಿಕಲಚೇತನರಿಗೆ ನಾವು ಎಲ್ಲ ಕಡೆ ಸಾಧಿಸಬಲ್ಲೆವು, ಆದ್ರೆ ನಮ್ಗೆ ಅನುಕಂಪ ಬೇಡತ್ತಾರೆ, ನಮ್ಗೆ ಅವಕಾಶ ಕೊಟ್ಟರೆ ನಾವು ಕೂಡ ಎಲ್ಲ ಬದುಕಬಲ್ಲೆವು ಅನ್ನುವಂತ ಉದ್ದೇಶದಿಂದ ಬಸವ ಜನ್ಮಸ್ಥಳವಾದ ಬಸವನ ಬಾಗೇವಾಡಿಯಿಂದ ಇವತ್ತು ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಆದಷ್ಟು ಬೇಗನೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿದೆ. ಇವತ್ತು ನಾವು ಸಾಂಕೇತಿಕವಾಗಿ ಮನವಿಯನ್ನು ಕೊಡ್ತಾ ಇದ್ದೇವೆ. ಈ ಮನವಿಗೆ ಸ್ಪಂದಿಸದ ಹೋದಲ್ಲಿ ಜಗಜ್ಯೋತಿ ಬಸವಣ್ಣ ಜನ್ಮಸ್ಥಳವಾದ ಬಸವನ ಬಾಗೇವಾಡಿಯಿಂದ ನಾಳೆ ಚಳಿಗಾಲ ಅಧಿವೇಶನದಲ್ಲಿ ಇಡೀ ರಾಜ್ಯದ ಎಲ್ಲ ಸಂಘ ಸಂಸ್ಥೆ ಸಂಯುಕ್ತ ಆಧಾರದಲ್ಲಿ ದೊಡ್ಡ ಪ್ರಮಾಣ ಮುತ್ತಿಗೆ ಹಾಕಬೇಕಾಗ್ತದೆ ಅನ್ನುವಂಥ ಮಾತನ್ನ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ ಬಂಧುಗಳೇ. ಯಾಕಂತಂದ್ರೆ ಇವತ್ತು ನಾವು ಹೇಳ್ಕೊಳ್ಳೋಷ್ಟೇ ಕಷ್ಟಗಳದಾವ. ನೋಡ್ತಾ ಇದ್ರೆ ಸಾರ್ವಜನಿಕರೇ, ನಮ್ಮ ವಿಕಲಚೇತನ ಏನಾದ್ರೂ ಮಾಡ್ತಾರೆ ಹೇಳಿ ನೋಡೋಣ. ವಿಧಾನಸೌಧದಲ್ಲಿ ಇವತ್ತು ಶಾಸಕರು ಈಗಾಗಲೇ 2024-25 ಸಾಲ ಬಜೆಟ್ ಅಧಿವೇಶನ ಮಾಡಿದ್ದಾರೆ. ಏನಾದ್ರೂ ನಮ್ಮ ವಿಕಲಚೇತನ ಮಾಡ್ತಾರ? ಏನಿಲ್ಲ.
ಫೋಟೋ ತೆಗಿಬಾರ್ದು.
ನಮ್ಮ ವೇತನವನ್ನು ಹೆಚ್ಚು ಮಾಡ್ಕೊಂಡಿದ್ದಾರೆ ವಿನಃ, ನಾವು ಬರ್ತಕ್ಕಂಥ ಅನುದಾನವನ್ನು ತಗೊಳ್ಕೊಂಡ್ರೆ ವಿನಃ ಎಲ್ಲ ಬಡವರ ಕಷ್ಟ ನೋಡ್ತಾ ಇಲ್ಲ.
ಆಕೆ ಫೋಟೋ ತೆಗಿಯಾಕ.
ಬೇಕಾಬಿಟ್ಟು ಯೋಜನೆಗಳು ಮಾಡ್ತಾರೆ ನೋಡ್ರಿ. ಬೇಕಾಬಿಟ್ಟು ಯೋಜನೆಗಳು ಮಾಡಿ ಇವತ್ತು ನಮ್ಮೆಲ್ಲ ಬಡಪಾಯಿಗಳಿಗೆ ನಮಗೆ ಮಣ್ಣು ಹಾಕ್ತಾ ಇದ್ದಾರೆ ಸರ್ಕಾರ. ಯಾರಿಗೆ ಕೊಟ್ಟರೆ ಏನ್ ಆಗ್ತಾರೋ ಸೂಕ್ತವಾದಂತ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಇವತ್ತು ನೋಡ್ರಿ, ನಾವು ಪಗಾರ ತಗೋತಾ ಇದ್ದೀವಿ. ನಾವೇನಪ್ಪ ಅಂದ್ರೆ 150 ರೂಪಾಯಿ ಪಗಾರ ತಗೋತಿದ್ವಿ ಮೊದಲ. ಅದು ಯಾರು ಕೊಡ್ತಾ ಇರಪ್ಪ ಅಂದ್ರೆ ರಾಜೀವ್ ಗಾಂಧಿ ಪಗಾರ ತೆಗ್ತಿದ್ವಿ ನಾವು. ನಮಗ್ ಕೊಟ್ಟಿದ್ದು ರಾಜೀವ್ ಗಾಂಧಿ ಅವರು ನೆನಪಿದೆ. ಆದ್ರೆ ಈಗ ಆಡಳಿತ ಮಾಡೋರು ಅದೇ ಪಕ್ಷದವರು, ಅದೇ ಸರ್ಕಾರ ಇದೆ. ಇವತ್ತ ನಿಮ್ಗೆ ಗೊತ್ತಾಗದೇ ಇದ್ದರೆ ರಾಜೀವ್ ಗಾಂಧಿ ಅವರು ಬರ್ತಿರ್ತಂತ ಲೇಖನ ನೀವು ನೋಡ್ರಿ, ವಿಕಲಚೇತನರ ಫಸ್ಟ್ ಆದ್ಯತೆ ಕೊಡ್ತಾ ಇದ್ರು ರಾಜೀವ್ ಗಾಂಧಿ ಅವರು. ನಾವು ಅನ್ನ ಉಣಬೇಕಾದ್ರೆ ರಾಜೀವ್ ಗಾಂಧಿ ಅವ್ರ ಹೆಸರು ಅನ್ಕೊಂಡಿದ್ದೀವಿ. ಆದ್ರೆ ಈಗಿನ ಸರ್ಕಾರಕ್ಕೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸರ್ಕಾರ ಏನಾಗಿದೆ ಅಂತಂದ್ರೆ ಸುಮ್ ಮಲಗಿ ಬಿಟ್ಟಿದೆ. ಇವತ್ತ ನಮ್ಮ ವಿಕಲಚೇತನ ಜೊತೆ ಆಟ ಆಡ್ತಾ ಇದೆ. ಈ ಸದೃಢವಾಗಿದ್ದಂತ ಜೊತೆ ಆಟ ಆಡಕತ್ತಿಲ್ಲ ಸರ್ಕಾರ. ಏನು ಇವತ್ತ ಹೀನಾಯವಾಗಿರ್ತಕ್ಕಂಥ ವಿಕಲಚೇತನ ಅಸಮರ್ಥ ಇರ್ತಕ್ಕಂಥ ವಿಕಲಚೇತನ ಆಟ ಇಟ್ಟಿದೆ ಸರ್ಕಾರ. ನಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಸರ್ಕಾರಕ್ಕೆ ಮಾತು ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ, ಇನ್ನು ಕೆಲವೇ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ ಎಲೆಕ್ಷನ್ ಬರ್ತಾವು. ನಾವೆಲ್ಲ ವಿಕಲಚೇತರು ಕೂಡಿಕೊಂಡು, ನಮ್ಮ ತಂದೆ ತಾಯಿ, ನಮ್ಮ ಬಳಗವನ್ನ ಕೂಡಿಕೊಂಡು ನಿಮ್ಮ ಎಲೆಕ್ಷನ್ಗೆ ಬಹಿಷ್ಕಾರ ಹಾಕೋಣ ಸನ್ನಿವೇಶ ಬರ್ತಾರೆ. ಆದಷ್ಟು ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ವಿಕಲಚೇತನ ಮಾಸಾಶನ ಹೆಚ್ಚಿಗೊಳಿಸಬೇಕು. ಇನ್ನು ಬಹಳ ದಿನ ಉಳಿದಿಲ್ಲ, ಕೇವಲ ಇನ್ನು ಒಂದು 5ರಿಂದ 6 ತಿಂಗಳು ಉಳಿದಿರ್ಬೇಕು ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ. ಆ ಚುನಾವಣೆಯಲ್ಲಿ ನಾವು ನಿಮಗೆ ಏಟು ಎದುರೇಟು ಕೊಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳಿಗೆ. ಅದಕ್ಕೆ ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ವಿಕಲಚೇತನ ಸ್ಪಂದಿಸಬೇಕಂತ ಹೇಳಿ ಮತ್ತೆ ನಾನು ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೆ ಬಂಧುಗಳೇ. ಇವತ್ತು ನಾವು ಎಷ್ಟು ನೋವಿಂದ ಬಂದಿದ್ದೀವಿ ಅಂತಂದ್ರೆ ನಮ್ಮ ನಿಮ್ಗೆ ಹೇಳಕ್ ಆಗಂಗಿಲ್ಲ. ನಾವು ಮಳೆ ಅಂದಿಲ್ಲ, ಬಿಸಿಲು ಅಂದಿಲ್ಲ, ಗಾಳಿ ಅಂದಿಲ್ಲ, ಊಟ ಅಂದಿಲ್ಲ. 3 ದಿನ ಆದ್ರೂ ಕೂಡ ನಾವು ಜಳಕ ಮಾಡಿಲ್ಲ. ಜಳಕ್ಕಿಲ್ಲದೆ ಇವತ್ತಿನ ಬಸ್ ವಿಧಾನಸೌಧಕ್ಕೆ ಹೋಗಿ ಇವತ್ತು ನಾವು ಮುತ್ತಿಗೆ ಹಾಕ್ತಾ ಇದ್ದೀವಿ. ನಮ್ಮ ನೋವುಗಳನ್ನ ಯಾರು ಕೇಳ್ತಾ ಇಲ್ಲ. ಸರ್ಕಾರ ಇವತ್ತು ಮಲಗಿ ಬಿಟ್ಟಿದೆ ನಮ್ಮ ವಿಕಲಚೇತನ ಪಾಲಿಗೆ.
ಪ್ರತಿಯೊಂದು ನೋಡ್ರಿ, ಇವತ್ತೇನು ಈಗಾಗಲೇ ಬಜೆಟ್ ಅಧಿವೇಶನ ಆಗಿದೆ. ಆ ಬಜೆಟ್ ನಲ್ಲಿ ಏನಾದ್ರೂ ವಿಕಲಚೇತನರಿಗೆ ಕೊಟ್ಟಿದ್ರೆ ಹೇಳ್ರಿ, ನಾವೆಲ್ಲ ಕರ್ನಾಟಕ ರಾಜ್ಯದ ಅಂಗವಿಕಲರ ಶರಣ ಆಗ್ತೀವಿ, ನಮ್ಮ ಕರ್ನಾಟಕ ಅಂಗವಿಕಲ ಶರಣ ಆಗ್ತೀವಿ ಅನ್ನುವಂತ ಮಾತ್ರ ಹೇಳ್ತಾ ಇದ್ದೀನಿ. ಸರ್ಕಾರ ಏನ್ ಮಾಡಿ, ಸರ್ಕಾರಕ್ಕೊಂದು ವಿನಂತಿ ಕೇಳ್ಕೊತೀನಿ, ನೀವೇನೋ ಬಜೆಟ್ ಮಾಡೋದು ಆಗದೆ ಇದ್ರೆ ನೀವು ಕರ್ನಾಟಕ ಎಲ್ಲ ವಿಕಲಚೇತನ ಇಸಾ ಕೊಡ್ರಿ, ಕಡೆಗೆ ಇಸಾ ಕೂಡ ಸಾಹಿತ್ಯ ಅನ್ನೋ ಒಂದ್ ಕಡೆ ನೀವು ನೆಮ್ಮದಿಯಿಂದ ಇರಬೇಕು ಅನ್ನೋದು ಮಾತ್ರ ಸರ್ಕಾರ ಕೇಳ್ತೀನಿ. ಇವತ್ತು ಸರ್ಕಾರಕ್ಕೆ ನಾಚಿಕೆ ಬರಬೇಕು. ನಾವೇನು ಕೇಳ್ತಾ ಇಲ್ಲ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ನಮ್ಮ ಹಕ್ಕನ್ನು ನಮಗೆ ಕೊಡಿ. ನಾವು ಕೂಡ ಸಮಾಜದಲ್ಲಿ ಬದುಕಬೇಕಾಗ್ಯದ, ನಾವು ಕೂಡ ಎಲ್ಲ ಬದುಕಬೇಕಾಗ್ಯದ. ದಯವಿಟ್ಟು ಸರ್ಕಾರ ಆದಷ್ಟು ಬೇಗನೆ ಎಚ್ಚೆತ್ತುಕೊಂಡು ನಾಳೆ ವಿಧಾನಸೌಧಕ್ಕೆ ನಮ್ಮ ಬಿಜಾಪುರ ಜಿಲ್ಲೆಯ ಬಸವ ಜನ್ಮಸ್ಥಳವಾದ ಬಸವನ ಬಾಗೇವಾಡಿಯಿಂದ ನಾವು ಬರ್ತಾ ಇದ್ದೀವಿ. ಅದಕ್ಕೆ ನಾಳೆ ವಿಧಾನಸೌಧಕ್ಕೆ ಬರ್ತಾ ಇದ್ದೇವೆ. ಸರ್ಕಾರ ಆದಷ್ಟು ಬೇಗನೆ ನಮ್ಮ ವಿಕಲಚೇತನರ ಬೇಡಿಕೆಗೆ ಸ್ಪಂದಿಸಿ, ಇನ್ನು ನಾಳೆ ಒಂದಿನ ಕಾಲಾವಕಾಶ ಅದ, ಆ ಕಾಲಾವಕಾಶದಲ್ಲಿ ನಮ್ಮ ಅಂಗವಿಕಲ ಮಾಸಾಶನ ಹೆಚ್ಚಿಗೊಳಿಸಿ ಸಾಕು, ನಿಮಗೆ ಕೋಟಿ ಕೋಟಿ ಪುಣ್ಯ ಆಗ್ತದ. ಒಂದು ವೇಳೆ ನಮ್ಮ ಅಂಗವಿಕಲ ನೋಯಿಸಿದರೆ ನಿಮಗೆ ಪಾಪ ಹತ್ತತ್ತ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೀನಿ. ಅಧಿಕಾರಿಗಳೇ, ಸರ್, ಮುಂದೆ ರಾಜಕಾರಣಿಗಳೇ, ನಿಮ್ಮ ನಮ್ಮ ಅಂಗವಿಕಲ ನೋಯಿಸಿದರೆ ನಿಮ್ಮ ಮನೆಯಲ್ಲಿ ಅಂಗವಿಕಲ ಮಗು ಹುಟ್ಟುವುದು ಖಂಡಿತ ಅನ್ನುವಂತ ಮಾತನ್ನ ಹೇಳಿಕೊಂಡು ಹೋಗ್ತೀನಿ ಇವತ್ತು. ಯಾಕಂದ್ರೆ ನಿಮ್ಮ ಅಂಗವಿಕಲ ಮಗು ಹುಟ್ಟಪ್ಪ ಅಂತಂದ್ರೆ ಅವಾಗ ನಿಮ್ಮ ನೋವು ಗೊತ್ತಾಗುತ್ತೆ. ಅಲ್ಲಿವರೆಗೆ ನಿಮಗೆ ಏನು ನೋವು ಗೊತ್ತಾಗಂಗಿಲ್ಲ. ನಮ್ಮ ವಿಕಲಚೇತನ ನೋವು ಏನು ಅನ್ನೋದು ನಿಮಗೆ ಅವಾಗ ಗೊತ್ತಾಗತ್ತೆ. ನೀವು ರಾಜಕೀಯ ಮಾಡ್ತಾ ಇದ್ರಲ್ಲ, ನಮ್ಗೆ ಗೊತ್ತು.
ಅಣ್ಣ, ಸ್ವಲ್ಪ ಇದನ್ನ ಹಿಡಿತೀರಾ?
ನೀವು ವೇದಿಕೆ ಮೇಲೆ ಬರೀ ಸೋಫಾ ಸೆಟ್ ಮೇಲೆ ಎಸಿ ರೂಮ್ ಕೂತ್ ನೋಡ್ಬೇಡ್ರಿ, ಆ ಮಳೆಯಲ್ಲಿ ಬಿಸಿಲಲ್ಲಿ ಕೂತ್ ನೋಡ್ರಿ, ಆ ವಿಕಲಚೇತನ ನೋವು ಏನು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ.
ಸ್ವಲ್ಪ ಹಿಡಿತೀರಾ?
ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೊಂದು ನೋವಾಗಿತ್ತು. ನಮಗ್ ಬರೀ ನೀವು ಅಡೆತಡೆ ಆಗದಂತೆ ಒಂದು ರ್ಯಾಂಪ್ ಮಾಡ್ಕೊಂಡು ವಿಧಾನಸೌಧಕ್ಕೆ ವಿಶೇಷವಾಗಿ ಸ್ಥಾನಮಾನ ಮಾಡ್ಕೊಂಡು ವೀಲ್ ಚೇರ್ ಹೋದ್ರಿ. ಆ ವೀಲ್ ಚೇರ್ ಹೋದ್ರೆ ನೀವು ವೀಲ್ ಚೇರ್ ಮೇಲೆ ಹೋದ್ರೆ ನಡ್ಕೋತ ಹೋಗ್ರಿ ಗೊತ್ತಾಗತ್ತೆ. ಇವತ್ತು ವೀಲ್ ಚೇರ್ ಮೇಲೆ ಹೋದ್ರೆ ಯಾವ ರೀತಿ ಹೋದ್ರಿ, ಇವತ್ತು ನಮ್ಮ ವಿಕಲ ತಾವು ಎಷ್ಟು ನೋವು ಅನುಭವಿಸ್ತಿರೋದ್ರ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಾದ. ಅಧಿವೇಶನ ಮಾಡುವಾಗ, ಬಜೆಟ್ ಅಧಿವೇಶನ ಮಾಡುವ ಸಂದರ್ಭದಲ್ಲಿ ವಿಶೇಷವಾಗಿ ಅಡೆತಡೆ ಅಂದ್ರೆ ರ್ಯಾಂಪ್ ಮಾಡ್ಕೊಂಡು ನೀವು ವೀಲ್ ಚೇರ್ ಮೇಲೆ ಹೋಗಿ ಇವತ್ತ ಬಜೆಟ್ ಅನ್ನ ಅಧಿವೇಶನ ಮಾಡ್ತೀರಿ. ನೀವು ನೋಡ್ರಿ.